ರಾಜ್ಯದಲ್ಲಿ ನಾಲ್ಕು ಕ್ಷೇತ್ರಗಳ ಎಂಎಲ್ಸಿ ಟಿಕೆಟ್ ವಿಚಾರಕ್ಕೆ ಲಾಬಿ ಶುರುವಾಗಿದೆ. ಕಾಂಗ್ರೆಸ್ ನಿಷ್ಠಾವಂತರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಪಟ್ಟು ಹಿಡಿಯಲಾಗ್ತಾ ಇದೆ. ಮೌರ್ಯ ಹೋಟೆಲಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಭೆ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ, ಪಕ್ಷದಲ್ಲಿ ಸಕ್ರಿಯರಾಗಿರುವಂಥವರಿಗೆ, ಎಂ ಎಲ್ ಸಿ ಸ್ಥಾನಕ್ಕೆ ಸಮರ್ಥರಾಗಿರುವಂಥವರಿಗೆ ಅವಕಾಶವನ್ನು ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಕೊಟ್ಟವರಿಗೆ ಪದೇ ಪದೇ ಅವಕಾಶವನ್ನು ಕೊಡಬೇಡಿ, ನಿಷ್ಠಾವಂತ ಕಾರ್ಯಕರ್ತರು ಅವಕಾಶ ವಂಚಿತರಾಗಿದ್ದಾರಲ್ಲ ಅವರನ್ನು ಕೂಡ ಪರಿಗಣಿಸಿ. ಇಪ್ಪತ್ತು ವರ್ಷ ಮೂವತ್ತು ವರ್ಷಗಳಿಂದ ಪಕ್ಷದಲ್ಲಿರುವಂಥವರಿಗೆ ಟಿಕೆಟ್ ಕೊಡಬೇಕು. ವರಿಷ್ಠರಿಗೆ ಮನವಿ ಸಲ್ಲಿಸಿದ್ದಾರೆ ಮುಖಂಡರು. ಸಿ ಎಂ ಹಾಗೂ ಡಿ ಸಿ ಎಂ ಮೇಲೆ ಒತ್ತಡವನ್ನು ಕೂಡ ತಂದಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಎಂ ಎಲ್ ಸಿ ಕ್ಷೇತ್ರಗಳಿಗೆ ಬಹಳ ದೊಡ್ಡ ಲಾಭ ಇದೆ. ಹೋರಾಟ ಮಾಡಿಕೊಂಡು ಬಂದಿರುವಂಥವ್ರು ಹೋರಾಟ ಮಾಡ್ತಲೇ ಇರ್ತಾರೆ, ಅಧಿಕಾರ ಅನುಭವಿಸೋರು ಅಧಿಕಾರವನ್ನು ಅನುಭವಿಸ್ತಲೇ ಇರ್ತಾರೆ. ಈ ಗ್ಯಾಪ್ ಯಾವಾಗ ಸರಿ ಹೋಗುತ್ತೆ? ಕಾಂಗ್ರೆಸ್ನಲ್ಲಿ ಈ ಬಾರಿ ಇವರ ಬೇಡಿಕೆಗೆ ಮನ್ನಣೆ ಸಿಗುತ್ತಾ?
ದಶರಥ್, ಈಗ ವಿಧಾನ ಪರಿಷತ್ತಿನ ನಾಲ್ಕು ಸ್ಥಾನಗಳಿಗೆ ಖಾಲಿಯಾಗಿರುವಂತಹ ತೆರವಾಗಿರುವಂತಹ ಸ್ಥಾನಗಳಿಗೆ ಈಗ ಆಯ್ಕೆ ಮಾಡಬೇಕಾಗಿದೆ. ನಾಮನಿರ್ದೇಶನದ ಮೂಲಕ ಈಗ ಅದನ್ನ ಭರ್ತಿ ಮಾಡಬೇಕು. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. D C M D K Shivakumar ಕೂಡ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಇದರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಒಂದು ಪಟ್ಟಿಯನ್ನ ನೀವು ಕಳಿಸಿ ತದನಂತರದಲ್ಲಿ ನಾವು ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತೇವೆ ಅಂತೇಳಿ ರಾಹುಲ್ ಗಾಂಧಿ ಅವರು ಕೂಡ ಸಿಎಂಗೆ ಈಗಾಗಲೇ ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ C M D C M M L C ಆಯ್ಕೆಯ ಬಗ್ಗೆ, ಟಿಕೆಟ್ ಆಯ್ಕೆಯ ಬಗ್ಗೆ ಯಾವುದೇ ಸಭೆಗಳನ್ನು ಕೂಡ ಮಾಡಿಲ್ಲ, ಆಯ್ಕೆ ಪ್ರಕ್ರಿಯೆಯನ್ನು ಕೂಡ ಪ್ರಾರಂಭ ಮಾಡಿಲ್ಲ. ಈಗ ಶೀಘ್ರವಾಗಿ ಅದೇ ನಾಲ್ಕು ಸ್ಥಾನಗಳಿಗೆ ನೇಮಕ ಮಾಡ್ಬೇಕಾಗತ್ತೆ. ಆ ಕಾರಣಕ್ಕೆ ಈಗಾಗಲೇ ಪಕ್ಷದಲ್ಲೂ ಕೂಡ ಆ ಹಿಂದೆ ಎಂ ಎಲ್ ಸಿ ಆಗಿದ್ದಂತವ್ರು ಕೂಡ ಮತ್ತೆ ನಮ್ಮನ್ನ ಕಂಟಿನ್ಯೂ ಮಾಡ್ಬೇಕು ಅನ್ನುವಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದರ ಜೊತೆಗೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವಂತವ್ರು ಕೂಡ ನಮ್ಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತೇಳಿ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೆ ತಮ್ಮ ನಾಯಕರ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಕೆಲಸವನ್ನ ಹಿರಿಯ ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈಗ ಕಾರ್ಯಕರ್ತರು ಕೂಡ ನಮ್ಗೆ ಅವಕಾಶವನ್ನ ಮಾಡ್ಕೊಡಿ, ಮೂವತ್ತು ನಲವತ್ತು ವರ್ಷಗಳಿಂದ ಪಾರ್ಟಿಗಾಗಿ ನಾವು ದುಡಿತಾ ಇದ್ದೇವೆ, ತಳಮಟ್ಟದಲ್ಲಿ ಸಂಘಟನೆಯನ್ನ ಮಾಡ್ತಾ ಇದ್ದೇವೆ, ಆದ್ರೆ ನಮ್ಮನ್ನ ಇಲ್ಲಿಯವರೆಗೂ ಕೂಡ ಪರಿಗಣಿಸ್ತಾ ಇಲ್ಲ, ನಮ್ಗೆ ಕೇವಲ ನಿಗಮ ಮಂಡಳಿಗಳಿಗೆ ಅಷ್ಟೇ ನೇಮಕ ಮಾಡಿ ಕೈ ತೊಳೆದುಕೊಳ್ತಾ ಇದ್ದೀರಿ, ಆ ಪ್ರಮುಖವಾದಂತ ಎಂ ಎಲ್ ಎ ಸೀಟ್ ಅನ್ನು ಕೂಡ ಕೊಡ್ತಾ ಇಲ್ಲ, ಕೇಳಿದ್ರೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇರ್ತೀವಿ, ಕೊಡ್ತಾ ಇಲ್ಲ. ಈಗ ಎಂ ಎಲ್ ಸಿ ಅವಕಾಶ ಇದೆ, ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಇದ್ದೇವೆ, ಮೂವತ್ತರಿಂದ ಮೂವತ್ತು ನಲವತ್ತು ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಇರುವಂತಹ ಮುಖಂಡರುಗಳು ಸುಮಾರು ಐವತ್ತಕ್ಕೂ ಹೆಚ್ಚಿನ ಜನ ನಾವಿದ್ದೇವೆ. ಹಾಗಾಗಿ ನಮ್ಮಲ್ಲಿ ಒಬ್ಬರಿಗೆ ಒಂದು ಟಿಕೆಟ್ ಅನ್ನಾದ್ರೂ ಕೂಡ ಈ ಬಾರಿ ಕೊಡ್ಲೇಬೇಕು ಅಂತೇಳಿ ಇವತ್ತು ಡಿಮ್ಯಾಂಡ್ ಅನ್ನ ಮಾಡಿದ್ದಾರೆ. ನಗರದ ಮೌರ್ಯ ಹೋಟೆಲ್ ನಲ್ಲಿ ಇವತ್ತು ಸಭೆಯನ್ನ ನಡೆಸಿ ಸುಮಾರು ನಲವತ್ತಕ್ಕೂ ಹೆಚ್ಚು ಮಂದಿ ಇವತ್ತು ಹೈಕಮಾಂಡ್ಗೆ ಡಿಮ್ಯಾಂಡ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗೆ ಮೇಲ್ ಮೂಲಕ ಈಗ ಒಂದು ಪತ್ರವನ್ನು ಕೂಡ ರವಾನೆ ಮಾಡಿದ್ದಾರೆ Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.